ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Crick Information in Kannada. ಸ್ನೇಹಿತರ, ಇವತ್ತು 7:30ಗೆ ಸರಿಯಾಗಿ RCB vs RR, ಅಂದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ರಾಜಸ್ಥಾನ್ ರಾಯಲ್ಸ್ ಟೀಮ್ಗಳು ಪರಸ್ಪರ ಮುಖಾಮುಖಿಯಾಗಲಿವೆ. ಎಲ್ಲಿ ಗೊತ್ತಾ? ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂ, ಜೈಪುರ್ನಲ್ಲಿ. ಇದು ಹೇಳಿ ಮಾಡಿಸಿದಂಥ ಪಿಚ್ಚು ರಾಜಸ್ಥಾನ್ಗೆ, ಯಾಕಂದರೆ ರಾಜಸ್ಥಾನದ ತವರು ನೆಲ ಅಲ್ವಾ? ಸೊ ಆ ಒಂದು ಉದ್ದೇಶದಿಂದ ಸ್ನೇಹಿತರೆ, ಇದು ಜೈಪುರ್ ಸ್ಟೇಡಿಯಮ್ಮಲ್ಲಿ ನಮ್ಮ RR ಆಗಲಿ RCBದಾಗಲಿ ದಾಖಲೆ ಏನು ಅಂತ ನೋಡೋದಾದರೆ, ಟೋಟಲ್ 8 ಮ್ಯಾಚನ್ನು ಆಡಿದೆ. ಅದರಲ್ಲಿ 4 ಮ್ಯಾಚು ರಾಜಸ್ಥಾನ ಗೆದ್ದಿದೆ ಮತ್ತು RCB 4 match ಗೆದ್ದಿದೆ ಸ್ನೇಹಿತರೆ. ಮತ್ತು ಇನ್ನೂ ಒಂದು ಏನು ಹೇಳಬೋದಪ್ಪ ಅಂದರೆ, ಇಲ್ಲಿ ನಮಗೆ ನಮ್ಮ RCBಗೆ ಏನಪ್ಪ ಇಲ್ಲಿ ಒಂದು ಮೈನಸ್ ಆಗ್ಬೋದು ಅಂದರೆ, ಅಲ್ಲಿ ವಿಪರೀತ ಟೆಂಪ್ರೇಚರು. ರಾಜಸ್ಥಾನ ಅಂದರೆ ನಿಮಗೆ ಗೊತ್ತೇ ಇರಬೇಕು, ಅಲ್ಲಿ ಮರಳುಗಾಡು ಮತ್ತು ವಿಪರೀತ ಟೆಂಪ್ರೇಚರ್ ಇರುತ್ತೆ. ನಾವು ಇಲ್ಲಿ 43 44ಕ್ಕೆ ಉತ್ತರ ಕರ್ನಾಟಕ ಭಾಗದಲ್ಲಿ ಆಗೋದಕ್ಕೆ ನಾವು ಏನಪ್ಪ ಇಷ್ಟೊಂದು ಅಂತೀವಿ. ಆದರೆ ಅಲ್ಲಿ 52 ಡಿಗ್ರಿ ಸೆಲ್ಸಿಯಸ್ನಷ್ಟು ದಾಖಲೆ ಆಗಿರುವಂಥದ್ದಿದೆ ಗಂಗಾನಗರದಲ್ಲಿ. ಬಟ್ ಆಲ್ಮೋಸ್ಟ್ ರಾಜಸ್ಥಾನ ಜಾಸ್ತಿನೇ ಇರುತ್ತೆ. ಅದೊಂದು ಇಲ್ಲಿ ಸಮಸ್ಯೆಯಾಗಿದೆ, ಟೆಂಪ್ರೇಚರ್. ಆದರೆ ಇವರು ಮ್ಯಾಚ್ ಆಡೋದು 7:30ರಲ್ಲಿ ಮೋಸ್ಟ್ಲಿ ಏನೂ ಆಗದೇ ಇರ್ಬೋದೇನೋ. ಮತ್ತು ಟೋಟಲ್ಲು ಎಷ್ಟು ಮ್ಯಾಚ್ ಆಡಿದೆ ನಮ್ಮ RCB ಮತ್ತು RR ಅಂತ ನೋಡೋದಾದರೆ, ಟೋಟಲ್ಲು 30 ಮ್ಯಾಚ್ಗಳನ್ನ ಆಡಿದೆ RCB RR. 30 ಮ್ಯಾಚಲ್ಲಿ 15 match RCB win ಆಗಿದೆ ಮತ್ತು 12 ಮ್ಯಾಚು ರಾಜಸ್ಥಾನ ವಿನ್ ಆಗಿದೆ. ಇಲ್ಲಿ RRಗಿಂತ, ಅಂದರೆ ರಾಜಸ್ಥಾನಗಿಂತ ಬೆಂಗಳೂರು ತಂಡಕ್ಕೆ ತುಂಬ ಫೇವರ್ ಇದೆ, ಇದು ಹೆಡ್ ಟು ಹೆಡ್ ರೆಕಾರ್ಡ್ ನೋಡೋದಾದರೆ. ಮತ್ತು 2 ಮ್ಯಾಚು ನೋ ರಿಸಲ್ಟ್, ಯಾವುದೇ ತರಹದ ರಿಸಲ್ಟ್ ಬಂದಿಲ್ಲ. ಮತ್ತು ಒಂದು ಮ್ಯಾಚು ಅಬಾಂಡೆಡ್ ಆಗಿದೆ ಸ್ನೇಹಿತರೆ. ಅದು ಏನೇ ಇರಲಿ, ಇವತ್ತಿನ ದಿವಸ ಬೆಂಗಳೂರು ತಂಡ ಆಲ್ಮೋಸ್ಟ್ ಆಲ್ ಗೆಲ್ತಾರೆ ಅಂತ ನನಗನ್ನಿಸ್ತಾ ಇದೆ. ಮತ್ತು ಜೈಪುರ್ ಬ್ಯಾಟಿಂಗ್ ಫೇವರ್ ಪಿಚ್ ಇದೆ. ಬ್ಯಾಟಿಂಗ್ ಫೇವರ್ ಪಿಚ್ ಇರೋದ್ರಿಂದ ಮೊದಲು ಬ್ಯಾಟಿಂಗ್ ಆಡಿದವರು ಆದಷ್ಟು ಜಾಸ್ತಿ ರನ್ನನ್ನು ಹೊಡಿಬೇಕು. ಒಂದು ವೇಳೆ ಚೇಸಿಂಗ್ ಟೀಮ್ ಅವರು ಆದಷ್ಟು ಕಡಿಮೆಗೆ ಕಟ್ಟಿ ಹಾಕಿದ್ರೆ ಗೆಲ್ಲಬಹುದು. ಮತ್ತು ಇನ್ನೊಂದೇನಪ್ಪ ಅಂದರೆ, ಇಲ್ಲಿ ಮ್ಯಾಕ್ಸಿಮಮ್ ಚೇಸಿಂಗ್ ಟೀಮು ಗೆಲ್ಲುವಂತಹ ಚಾನ್ಸಸ್ಸು ಜಾಸ್ತಿ ಇರುತ್ತೆ, ಯಾಕಂದರೆ ಬ್ಯಾಟಿಂಗ್ ಫೇವರ್ ಪಿಚ್ ಇದೆಯಲ್ಲ. ಸೊ ಆ ಒಂದು ಉದ್ದೇಶದಿಂದ ಸ್ನೇಹಿತರೆ.
34 ವಿನ್ ಆಗಿದೆ ಇಲ್ಲಿ ಚೇಸಿಂಗ್ ಟೀಮು. ಇದರ ಒಂದು ಸ್ಟೇಡಿಯಂ ಹಿಸ್ಟ್ರಿ ನೋಡೋದಾದರೆ 54 ಮ್ಯಾಚ್ಗಳು ಅಲ್ಲಾಗಿದೆ. 54 ಮ್ಯಾಚ್ಗಳಲ್ಲಿ 34 ಮ್ಯಾಚ್ಗಳು ಚೇಸಿಂಗಿಂದಲೇ ವಿನ್ ಆಗಿದೆ. ಅಂದರೆ ಇಲ್ಲಿ ಚೇಸಿಂಗು ಎಷ್ಟು ಇಂಪಾರ್ಟೆಂಟು ಅಂತ ನೋಡ್ಕೊಳ್ಳಿ. ಎಗೈನ್ ನೀವು ಕೇಳ್ಬೋದು, ಇಲ್ಲಿ ಇದು ಟಾಸೇ ಮತ್ತು ಬಾಸ್ ಆಗುತ್ತಾ ಅಂತ. ಹೌದು ಸ್ನೇಹಿತರೆ, ಟಾಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಟಾಸ್ ಗೆದ್ದವರು ಮ್ಯಾಚ್ ಗೆಲ್ಲೋ ಎಲ್ಲ ಚಾನ್ಸಸ್ಸು ಇರುತ್ತೆ ಸ್ನೇಹಿತರೆ. ಈ ಒಂದು ಸ್ಟೇಡಿಯಮ್ಮಲ್ಲಿ ಆವ್ರೇಜ್ ವಿನ್ನಿಂಗ್ ಸ್ಕೋರ್ ಬಂದುಬಿಟ್ಟು 160. 160 ಆವ್ರೇಜ್ ವಿನ್ನಿಂಗ್ ಸ್ಕೋರ್ ಇದೆ ಅಂದರೆ ಇವರಿಂದ 180, 206 ಹೊಡೆದ್ರೆ ಅಲ್ಲಿ ಗೆಲ್ತಕ್ಕಂಥ ಚಾನ್ಸಸ್ಸು ಹೇರಳವಾಗಿರುತ್ತೆ ಸ್ನೇಹಿತರೆ. ರಾಜಸ್ಥಾನದ ಟೀಮನ್ನು ನೋಡ್ಕೊಂಬಂದು ಬಿಡೋಣ, ಹಂಗೆ ಒಬ್ಬೊಬ್ಬರ ಬಗ್ಗೆ ಮಾತಾಡ್ತಾ ಹೋಗೋಣ. ಸ್ಯಾಮ್ಸಂಗು, ಜೈಸ್ವಾಲು, ಬಟ್ಲರು, ಪರಾಗು, ಜೂರೆಲ್ಲು, ಹೆಟ್ಮಯರು, ಅಶ್ವಿನ್ನು, ಬೋಲ್ಟು, ಚಾಹಲ್ಲು, ಪೋವೆಲ್ಲು. ಸ್ನೇಹಿತರೆ, ಇಷ್ಟು ಜನ ಅಂದರೆ ಇಷ್ಟೇ ಅಲ್ಲ, ಇನ್ನೂ ತುಂಬ ಜನ ಇದ್ದಾರೆ. ಮುಖ್ಯ ಮುಖ್ಯವಾದ ಹೆಸರು ಮಾತ್ರ ಮಾತಾಡಿದ್ದೀನಿ. ಇಲ್ಲಿ ತಂಡದ ನಾಯಕ ಸ್ಯಾಮ್ಸನ್ ಇದ್ದಾರೆ. ಸ್ಯಾಮ್ಸನ್ ಅವರ ಬ್ಯಾಟಿಂಗ್ ಶೈಲಿ ಏನು ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅವರು ಫೋರ್ಗಿಂತ ಸಿಕ್ಸ್ಗಳನ್ನ ಜಾಸ್ತಿ ಹೊಡಿತಾರೆ ಸಂಜು ಸ್ಯಾಮ್ಸನ್ ಅವರು. ಮತ್ತು ಈ ಒಂದು ಸೀಸನ್ನಲ್ಲಿ ಕೂಡ ಒಳ್ಳೆ ಫಾರ್ಮಲ್ಲಿದ್ದಾರೆ, ಚೆನ್ನಾಗಿ ಸಿಕ್ಸ್ಗಳನ್ನ ಫೋರ್ಗಳನ್ನ ಹೊಡಿತಲೇ ಇದ್ದಾರೆ. ಒಂದು ಮ್ಯಾಚ್ ಅವರಿಂದಲೇ ಗೆಲ್ತು ಕೂಡ. ಮತ್ತು ಯಶಸ್ವಿ ಜೈಸ್ವಾಲ್ ಅವರು ಈ ಒಂದು ಸೀಸನ್ನಲ್ಲಿ ಅಷ್ಟು ಯಶಸ್ಸನ್ನು ಕಾಣ್ತಾ ಇಲ್ಲ. ಇನ್ನು ಮುಂದೆ ಏನಾದರೂ ಯಶಸ್ಸನ್ನು ಕಾಣಬೋತಾರೋ ಏನೋ ನಂಗೆ ಗೊತ್ತಿಲ್ಲ, ಮುಂದೆ ಕಾಣ್ಬೋದು ಅಂದ್ಕೊತೀನಿ. ಮತ್ತು ಜಾಸ್ ಬಟ್ಲರ್ ಅವರು ಒಳ್ಳೆ ಬ್ಯಾಟ್ಸ್ಮ್ಯಾನು, ಇಂಗ್ಲೆಂಡ್ ತಂಡದ ನಾಯಕರಾಗಿದ್ದಂಥವರು, ಚೆನ್ನಾಗಿ ಆಡ್ತಾರೆ. ರಯಾನ್ ಪರಾಗ್ ಇತ್ತೀಚೆಗೆ ಒಳ್ಳೆ ಫಾರ್ಮಿಗೆ ಬಂದಿದ್ದಾರೆ. ಲಾಸ್ಟ್ ಸೀಸನ್ನು, ಅದರ ಲಾಸ್ಟ್ ಸೀಸನ್ ಎಲ್ಲ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿರಲಿಲ್ಲ, ಆದರೆ ಈಗ ಒಳ್ಳೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಡೆತ್ ಓವರ್ಗಳಲ್ಲಿ ಸಖತ್ತಾಗಿ ಆಡ್ತಾ ಇದ್ದಾರೆ ಸ್ನೇಹಿತರೆ. ಮತ್ತು ಧ್ರುವ್ ಜೂರೆಲ್ ಅವರು ಸ್ನೇಹಿತರೆ, ಇವರು ಧ್ರುವ್ ಜೂರೆಲ್ ಅವರು ಬಂದುಬಿಟ್ಟು ವಿಕೆಟ್ ಕೀಪರ್ ಆ್ಯಂಡ್ ಚೆನ್ನಾಗಿ ಮಾಡ್ತಾರೆ. ಅದು ಬಿಟ್ಟರೆ ಇವರು ಬೌಲಿಂಗ್ ಹಾಕೋದು ನಾನು ನೋಡಿಲ್ಲ, ಮೋಸ್ಟ್ಲಿ ಚೆನ್ನಾಗಿ ಹಾಕ್ತಾರೆ. ಮತ್ತು ಹೆಟ್ಮಯರ್ ಅವರು, ಶಿಮ್ರಾನ್ ಹೆಟ್ಮಯರ್ ಅವರು RCB ಪ್ಲೇಯರೇ. RCBಲಿ ಏನು ಚೆನ್ನಾಗಿ ಆಡಲೇ ಇಲ್ಲ, RRL ಚೆನ್ನಾಗಿ ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡಲಿ, ಅದು ಬಿಟ್ಟು ಇನ್ನೇನು ಇಲ್ಲ. ಮತ್ತು ರವಿಚಂದ್ರನ್ ಅಶ್ವಿನ್ ಯಾರಿಗೆ ಗೊತ್ತಿಲ್ಲ ಹೇಳಿ, ಚೆನ್ನಾಗಿ ಆಡ್ತಾರೆ ಅಲ್ವಾ ರವಿಚಂದ್ರನ್ ಅಶ್ವಿನ್ನು. ಬ್ಯಾಟಿಂಗು ಇದೆ, ಬೌಲಿಂಗು ಇದೆ, ಆಲ್ರೌಂಡ್ ಪ್ರದರ್ಶನ ಓಕೆ ಅನ್ನಿಸುತ್ತೆ. ಮತ್ತು ಟ್ರೆಂಟ್ ಬೋಲ್ಟ್ ಅವರು ಒಳ್ಳೆ ಯಾರ್ಕರ್ಗಳನ್ನ ಹಾಕಿ ತಂಡವನ್ನು ವಿನ್ ಮಾಡಿಸ್ತಾರೆ ಸ್ನೇಹಿತರೆ. ಇಂತಹ ಒಬ್ಬ ಬೌಲರ್ ನಮ್ಮ RCBಗೆ ಯಾಕಿಲ್ಲ ಅನ್ನೋದೇ ಒಂದು ಚಿಂತೆ ಸ್ನೇಹಿತರೆ. ಮತ್ತು ಯಜುವೇಂದ್ರ ಚಹಲ್ ನೋಡಿ, ಇವರು ಕೂಡ ex RCB player ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡೋದಿಲ್ಲ, ಬೌಲಿಂಗನ್ನು ಮಾಡ್ತಾರೆ. ಯಾಕೆ ಇವ್ರನ್ನೆಲ್ಲ ತಗೋತಾ ಇಲ್ಲ ನಮ್ಮ RCB, ಯಾಕೆ ಕೈ ಬಿಡ್ತಿದೆ ಅಂತ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ಇದಾದಮೇಲೆ ರೋಮನ್ ಪೋವೆಲ್. ರೋಮನ್ ಪೋವೆಲ್ ಅವರು ಇದಕ್ಕೆ ಮುಂಚೆ ಡೆಲ್ಲಿಯಲ್ಲಿದ್ದಂಥವ್ರು. ಒಳ್ಳೆ ಚೆನ್ನಾಗಿ ಬ್ಯಾಟ್ ಬೀಸ್ತಾಯಿದ್ರು, ಚೆನ್ನಾಗಿ ಆಡ್ತಾಯಿದ್ರು. ಒಂದು ಮ್ಯಾಚನ್ನು ನೋಡಿದ್ದೆ SRH ವಿರುದ್ಧ, ಯಾರು ವಾರ್ನರ್ ಮತ್ತು ಪೋವೆಲ್ ಇಬ್ಬರು ಸೇರ್ಕೊಂಡು ತುಂಬ ಚೆನ್ನಾಗಿ ಆಡಿದರು ಸ್ನೇಹಿತರೆ. ಮತ್ತು ಇದಾಗಿತ್ತು ಸ್ನೇಹಿತರೆ RR ರಾಜಸ್ಥಾನದ ಬಗ್ಗೆ. ನಮ್ಮ RCB ಬಗ್ಗೆ, ಬೌಲಿಂಗ್ ಯೂನಿಟ್ ಬಗ್ಗೆ ಮಾತೇ ಆಡೋಂಗಿಲ್ಲ, ತುಂಬ ಕಳಪೆ ಆಗಿದೆ. ಬ್ಯಾಟಿಂಗ್ ಯೂನಿಟ್ಟು ಕೂಡ ತುಂಬ ಸ್ಟ್ರಾಂಗ್ ಇದ್ದರೂ ಕೂಡ ಕಳಪೆ ಆಟವನ್ನು ಆಡ್ತಾ ಇದ್ದಾರೆ. ಹಿಂಗೆ ಆಡಿದ್ರೆ ಮ್ಯಾಚಲ್ಲಿ ಗೆಲ್ತಾರೆ, ಮ್ಯಾಚ್ ಗೆಲ್ದದ ಮೇಲೆ ಕಪ್ಪೆಲ್ಲಿ ಗೆಲ್ತಾರೆ? ಸ್ಟಾರ್ಟಿಂಗ್ ಬಂದುಬಿಟ್ಟು ವಿರಾಟ್ ಕೊಹ್ಲಿ ಮತ್ತು ಡೂಪ್ಲೆಸಿಸ್ ಅವರು ಬರ್ತಾರೆ. ಡೂಪ್ಲೆಸಿಸ್ ಅವರೇ, ದಯಮಾಡಿ ಹೇಳ್ತೀವಿ, ಸ್ವಲ್ಪ ನಿಧಾನಕ್ಕೆ ಆಡ್ತಿರೋ, ಮಿಸ್ ಶಾಟ್ಗಳು ಮಾತ್ರ ಹೊಡಿಲೇಬೇಡಿ. ನಿಮ್ಮಂತೆ ವಿರಾಟ್ ಕೊಹ್ಲಿ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ತಾವುಗಳು ಯಾಕೆ ಫಾರ್ಮ್ ಕಳ್ಕೊಂಡಿದ್ದೀರಾ? ಫಾರ್ಮಿಗೆ ಬರಬೇಕಲ್ವ? ವಿರಾಟ್ ಕೊಹ್ಲಿ ಫಾರ್ಮಲ್ಲಿದ್ದಾರೆ, ಡೂಪ್ಲೆಸಿಸ್ ಫಾರ್ಮಿಗೆ ಬಂದಿಲ್ಲ, ಮ್ಯಾಕ್ಸ್ವೆಲ್ ಫಾರ್ಮಿಗೆ ಬಂದಿಲ್ಲ, ರಜತ್ ಪಟಿದಾರ್ ಅವರು ಫಾರ್ಮಿಗೆ ಬಂದಿಲ್ಲ, ಹಿಂಗೆ ಯಾರೂ ಕೂಡ ಫಾರ್ಮಿಗೆ ಬಂದಿಲ್ಲ. ಇನ್ನು ಫಾರ್ಮಿಗೆ ಬಂದಿಲ್ಲ ಅಂದರೆ ಮ್ಯಾಚ್ ಹೆಂಗೆ ಗೆಲ್ಲಿಕ್ಕಾಗುತ್ತೆ? ಮತ್ತು ಕ್ಯಾಮರನ್ ಗ್ರೀನ್ ಒಬ್ಬ ಒಳ್ಳೆ ಪ್ಲೇಯರ್ನ ನಾವು ಬಿಟ್ಟಿದ್ದೀವಿ ನೋಡ್ರಿ. ಕ್ಯಾಮರನ್ ಗ್ರೀನ್ ಅವರು ಯಾಕ್ರಿ ಸ್ವಾಮಿ ಮುಂಬೈಯಲ್ಲಿ ಅಷ್ಟು ಚೆನ್ನಾಗಿ ಆಡ್ತಿದ್ದು ನಿಮಗೆ RCBಗೆ ಬರ್ತಿದ್ದಂಗೆ ಏನಾಗಿದೆ, ನೀವುಗಳು ಆಡ್ತಲೇ ಇಲ್ವಲ್ಲ? ಈ ಒಂದು ಪಿಚ್ ಅನಾಲಿಸಿಸ್ ಪ್ರಕಾರ ನಾನು ಏನು ಹೇಳ್ತೀನಿ ಅಂತಂದರೆ, ಒಂದು ವೇಳೆ ಟಾಸ್ ಏನಾದರೂ ಗೆದ್ದರೆ RCB batting ತಗೊಳ್ಳೋದೇ ತುಂಬ ಅನುಕೂಲ. ಯಾಕೆ ಗೊತ್ತಾ? ಆದಷ್ಟು ಬೌಲರ್ಗಳು ಫ್ರೆಶ್ ಅಪ್ ಆಗಿರ್ತಾರೆ, ಆದಷ್ಟು ಬ್ಯಾಟ್ಸ್ಮನ್ಗಳ ವಿರುದ್ಧ ಅಟ್ಯಾಕ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಇಲ್ಲಿ ಗೆದ್ದಿರೋದು ಕೂಡ ಚೇಸಿಂಗ್ ಟೀಮೇ ಜಾಸ್ತಿ ಅಲ್ವಾ, ಆ ಒಂದು ಹಿಸ್ಟ್ರಿಯನ್ನು ನೋಡಿಕೊಂಡು ಕೂಡ ನೀವು ತಗೋಬೋದು. ಆದರೆ ಇಲ್ಲಿ ಕ್ಯಾಪ್ಟನ್ನು ಯಾರು? ಕೊಹ್ಲಿನೇ ಮತ್ತೆ ಕ್ಯಾಪ್ಟನ್ನು ಅಂತ ಕೆಲವರು ಹೇಳ್ತಿದ್ದಾರೆ, ಇಲ್ಲ ಡೂಪ್ಲೆಸಿಸ್ ಅವರು ಅಂತ ಹೇಳ್ತಿದ್ದಾರೆ. ಏನೇ ಆಗಲಿ, ಟಾಸ್ ಗೆದ್ದವರು ಫಸ್ಟ್ ಬ್ಯಾಟಿಂಗ್ ತಗೊಳ್ಳೋದಕ್ಕಿಂತ ಫಸ್ಟ್ ಬೌಲಿಂಗ್ ಮಾಡೋದು ಬೆಸ್ಟು ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಇದು ನನ್ನ ಸಜೆಷನ್ನು. ನಿಮ್ಮ ಸಜೆಷನ್ ಏನಾಗಿತ್ತು ಪ್ಲೀಸ್ ತಪ್ಪದೇ ಕಾಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ RCB.